ಪಟ್ಟವು ತನಗೇಟು, ಪಟ್ಟವು ತನಗೇಟು, ಹಿಗ್ಗುದ ದಂಡನೆ ತಾವತ್ತು, ಹಿಗ್ಗುದ ದಂಡನೆ ತಾವತ್ತು. ಕಟ್ಟಿಯರಿಗೆ ಜಯನದ ನೀರು ನಗಟ್ಟಿಗೆ ತೊಟ್ಟಿಯ ಬಗೆಯನು ಬಗೆಯ ತೋರುದ, ತೊಟ್ಟಿಯ ಬಗೆಯ ಬಗೆಯ ತೋರುದ. ಕಟ್ಟಿಯ ಗೆಜೆಯನದ ನೀರು ನಾಟಿಯ ಕೊಡುಗೆಯ ಬಗೆಯ ತೋರುದ. ಪಟ್ಟವು ತನಗೆಂದು.
ನೋಡಿದ್ರ, ಒಂದು ಕಾಲದಲ್ಲಿ ಕತ್ತಿ ಅಂತ ಹೇಳಿದ್ರೆ ಹೆದರ್ತಾ ಇದ್ದವ, ಇಂದು ಕತ್ತಿ ಹಿಡಿದಿದ್ದೇನೆ. ಮಾತ್ರ ಅಲ್ಲ, ಯಾರು ಎದುರು ಬಂದು ಸುಮ್ಮನೆ ನಿಂತ್ಕೊಂಡ್ರು ಹಾಕ್ತೇನೆ ಎನ್ನುವ ಧೈರ್ಯ ಈಗ ಉಂಟು.
ಯಾರಾದ್ರೂ ಸುಮ್ಮನೆ ನಿಂತ್ಕೊಂಡ್ರೆ, ಸುಮ್ಮನೆ ನಿಂತ್ಕೊಂಡ್ರೆ ಹಾಕುದ?
ಆ ಈಗ ನಿಮ್ಗೆ ಅನುಮಾನ ಇದ್ರೆ ಬಂದು ನೀವೇ ಸುಮ್ಮನೆ ನಿಂತ್ಕೊಳ್ಳಿ, ಹಾಕ್ತೇನೆ ಇಲ್ವೋ ನೋಡಿ.
ನನಗೆ ಜೀವ ಹೆಚ್ಚಾಗಿದೆಯಾ?
ಹಾಗಂತ ಕತ್ತಿ ಹಿಡ್ದದ್ದು ಹೌದು, ವಿಷಯ ಮಾವನ ಹತ್ರ ಹೇಳ್ಬೇಕಲ್ಲ.
ಚಿಕ್ಕರಾಯ, ಏನ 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 ಯಾಕೆ ಕರೆದದ್ದು?
ಮಾವ ನೋಡು ಮಾವ, ನಾನು ಕತ್ತಿ ಹಿಡಿದಿದ್ದೇನೆ.
ಚಿಕ್ಕರಾಯ, ಹಾ ಹ್ಮ್
ಕತ್ತಿ ಹಿಡಿದು ಮಾತ್ರ ಅಲ್ಲ, ನಮ್ಮ ಪಟ್ಟ ಆಗ್ಬೇಕು ಮಾವ.
ಹಾ ಹಾ, ಇಲ್ಲಿಯ ಪಟ್ಟ, ವಿಜಯನಗರದ ಪಟ್ಟ ನಿನ್ನ ಪಾಲಿಗೆ ಆಗ್ಬೇಕು.
ಹೌದು ಹೌದು,
ನಿನ್ನ ಪಾಲಿಗೆ ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಲ್ವೇನ?
ಆದ್ರೆ ನಮಗೊಂದು ಆಸೆ ಉಂಟು, ಆ ಪಟ್ಟದ ದಿವಸ ರಂಗನಾಯಕಿ ನಾಟ್ಯ ಆಗ್ಬೇಕು.
ಯಾವುದುಂಟು? ಹಾ, ಅವಳು ನಾಟ್ಯ.
ಹೌದು
ಏ ಹುಚ್ಚೇನ ನಿನಗೆ?
ಹುಚ್ಚು ಬಯಗೆಯರೆಂದು ತಿಳಿದರು ಎಚ್ಚರದಿ ಯೋಚಿಸಲು,
ಏನು?
ಎಚ್ಚರದಿ ಯೋಚಿಸಲು ಮುಂದಿನ ಹೆಜ್ಜೆ ಮನವಸ ನಿಲುಮೆಯನು ಏನು ಮಾರ್ಗ ಏನು?
ಏ ಚಿಕ್ಕರಾಯ, ರಂಗನಾಯಕಿಯ ನಾಟ್ಯ ಆಗ್ಬೇಕು ಅಂತ ಹೇಳಿದೆಯಲ್ಲ, ಯಾರು ಹೇಳಿದ್ದ ನಂಗೆ ರಂಗನಾಯಕಿಯ ಸುದ್ದಿಯನ್ನ?
ಮಾವ, ಅವ ಪೆದ್ದನೆ ಇದ್ದಲ್ಲ, ಅವ ಹೇಳಿದ್ದು.
ಓ, ಅವ ಹೇಳಿದ್ದ ಈ ವಿಷಯವನ್ನ.
ಹೌದು ಹೌದು.
ನಿನಗೆ ಹುಚ್ಚ, ನಿನ್ನ ತಲೆ ಹಾಳಾಗಿದೆ.
ಯಾಕೆ ಯಾಕೆ ನನಗೆ ಆಗ್ಲೇಬೇಕು ಮಾವ.
ಅವಳ ನಾಟ್ಯ ಎಲ್ಲ ಯಾಕೋ? ವೈಭವದಿಂದ ಸಂಭ್ರಮದಿಂದ ಇಲ್ಲಿಯ ಪಟ್ಟ ನಿನ್ನ ಪಾಲಿಗೆ ಆಗ್ಬೇಕು ಅಂತಿದ್ರೆ, ಎಲ್ಲರೂ ನೋಡ್ಬೇಕು ಅಂತಿದ್ರೆ ನಿನ್ನ ಇಷ್ಟೇ ಅಂತೆ ಆಗ್ಲಿ.
ಹ ಹ ನೀವು ಮಾಡ್ದಿದ್ರೆ ನಾ ಮೊದಲು ಬಟ್ಟೆ ಏರುವುದೇ ಇಲ್ಲ,
ಆಯ್ತಾಯ್ತು, ಆಯ್ತು, ಖಂಡಿತವಾಗಿ ಆದಿತ್ತು.
ಹೌದಲ್ಲ? ಹ ಹ ಹ ಹ ಹೌದು ಹೌದು.
ನಿನ್ನ ಹೇಳಿಕೆಯಂತೆ ನಡೆಸ್ತೇನೆ. ಆದ್ರೆ ಇಲ್ಲಿಯ ಪಟ್ಟದ ವಿಷಯವನ್ನ ಎಚ್ಚಮ್ಮನಿಗೆ ತಿಳಿಸ್ಬೇಕಲ್ಲ ಅಲ್ವಾ? ಲೇಖನದ ಮುಖೇನವಾಗಿ ಯಾರು ಕೊಟ್ಟು ಬರೋದು?
ಹಾ, ಆ ಪೆದ್ದನ ಜೊತೆ ಕಳಿಸಿಕೊಡುವ.
ಹೌದಾ?
ಹೌದು.
ಆದಿತ್ತು.
ಭೂತಕುಲ ಸಂಭೂತರಾಗಿಯ ಖ್ಯಾತ ಶ್ರೀ ಶ್ರೀ ಚಿಕ್ಕರಾಯರು ನಂದಿಗಧಿಪತಿಯನ್ನು ಗೋಚರಿಸಿ ಪಟ್ಟ ಕಟ್ಟುವರೇ. ವಿಜಯದಶಮಿಯ ಪರ್ವಕಾಲದಿ ವಿಜಯನಗರದ ಪಟ್ಟದ ಉತ್ಸವ ಸುಜನರೆಲ್ಲರ ಮೊದಲೇ ನಡೆಯುವುದು ಸುಜನನೆಯು ಆ ಮಹೋತ್ಸವ ಗೈದು ತಮ್ಮಯ ಸ್ವಾಮಿ ನಿಷ್ಠೆಯ ತೋರುವುದಲ್ಲದೆ ಆ ಭಾಮಿ ಅಂಬ ಬಾಲಿ ನರ್ತನವ ಗೈಸುವುದು ಇತಿ ಜಗದೇ.
ವಿಷಯ ಹೀಗ ಸರಿ. ಅಂಬಪಾಲಿ, ನಿನ್ನನ್ನು ಕರೆಯುವುದಕ್ಕೂ ಮೂಲ ಕಾರಣ ಉಂಟು. ವಿಜಯನಗರದಲ್ಲಿ ಪಟ್ಟಬಂಧ ಮಹೋತ್ಸವವಂತೆ. ಆ ಸಂದರ್ಭದಲ್ಲಿ ನಿನ್ನ ನಾಟ್ಯ ಆಗಬೇಕು ಅನ್ನುವುದಾಗಿ ಕರೆಯನ್ನ ಕಳುಹಿಸಿಕೊಟ್ಟಿದ್ದಾರೆ. ಅಲ್ಲಿವರೆಗಾಗಿ ನಾವು ಹೋಗಬೇಕಾದದ್ದು ಕೂಡ ಅನಿವಾರ್ಯ ಕೂಡ ಹೌದು. ಹಾಗಾಗಿ ಆದಷ್ಟು ಬೇಗನೆ ಚಿಕ್ಕರಾಯನ ಪಟ್ಟಾಭಿಷೇಕಕ್ಕಾಗಿ ಸರ್ವ ಸಿದ್ಧತೆಯನ್ನು ಮಾಡಿಕೊ ಹೊರಡೋಣ.
ನುಡಿಯ ಕೇಳು ನುಡದೆ ನೀಲೆಯು ತಪ್ಪನೆ ಬೀಳೆ. ಶಿಷ್ಟ ರಕ್ಷಕ ಕೇಳು ದುಷ್ಟ ಜಗದೇವನು ಇಟ್ಟುಕೊಂಡಿಯ ಸ್ತ್ರೀ ನಾನು. ಹುಟ್ಟಿದ ಬಾಲಕನ ಬಿಟ್ಟು ಬಾಳುವೆ ನಾನು, ದುಷ್ಟನಾಗಿರುವೆನಯ್ಯ.
ನೀಲಸಾನಿ, ಆಶ್ಚರ್ಯವಾಗ್ತಾ ಉಂಟು. ಚಿಕ್ಕರಾಯನಿಗೆ ಪಟ್ಟ ಎಂದಾಕ್ಷಣವೇ ಕುಸಿದು ಬಿದ್ದವಳು ನೀನು.
ಹೌದು, ಕಾರಣ ಉಂಟು.
ಯಾಕೆ ಅಂತ ಗೊತ್ತಾಗಲಿಲ್ಲ. ಹಾ, ಮತ್ತೆ ಸರಿ.
ನಾನು ಇಲ್ಲಿ ಅವಳಲ್ಲ, ವಿಜಯನಗರದಲ್ಲಿದ್ದವಳು. ಜಗದೇವ ನನ್ನ ನಾಟ್ಯವನ್ನು ಮೆಚ್ಚಿ ನನ್ನನ್ನು ಕೂಡುವುದಕ್ಕೆ ಮುಂದಾದ್ರು.
ಹಾ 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 ಹಾ, ಹೌದಾ?
ಆ ಪರಿಣಾಮ ನನಗೆರಡು ಮಕ್ಕಳು ಜನಿಸಿದ್ರು, ಒಂದು ಗಂಡು ಮತ್ತೊಂದು ಹೆಣ್ಣು.
ಹಾ ಸರಿ.
ಹೆಣ್ಣು ಮಗುವೇ ಇವಳು. ಹುಟ್ಟಿದಂತಹ ಗಂಡು ಮಗುವನ್ನ ನಾಡಿಗೆ ಅರಸನನ್ನಾಗಿ ಮಾಡ್ತೇನೆ ಎನ್ನುವ ಹಾಗೆ ಹೇಳಿ ಹೆಣ್ಣು ಮಗುವನ್ನು ಕರೆದುಕೊಂಡು ಈ ನಾಡನ್ನು ಬಿಟ್ಟು ಹೋಗು ಎನ್ನುವ ಹಾಗೆ ಅವತ್ತು ಹೇಳಿದ್ರು.
ಹಾ ಹಾ ಹಾ, ಹೌದು.
ಹೌದು, ಚಿಕ್ಕರಾಯ ಬೇರೆ ಯಾರು ಅಲ್ಲ, ಅವರು ನಾನು ಹೆತ್ತ ಮಗ.
ಮತ್ತೆ ಚಿಕ್ಕರಾಯ ನಿನಗೆ ಮಗನೇ?
ಹೌದು
ಕೇಳಿ ದಿಗ್ಭ್ರಮೆಗೊಂಡ ಯಜ್ಞವ ಗೋಳ ನೀ ಬರಿ ರಾಜವಂಶವ, ಗೋಳ ನೀ ಬರಿ ರಾಜವಂಶವ ಹಾಡುಗಿಡಲು ಹವಣಿಸಿರುವೆನೆ ಪಾಪಿಯವನ. ಬಾಲೆಯಳ ಮೂಲಕದೊಳಾತನ ಕೀಳು ಕತಿಗಳ ಬಯಲಿಗೆಳವೆ ಪಾಲಿಸುವೆ ನಾನು ಬದಿಗಿಟ್ಟಿಯ ವಚನ ಎಂದೆನುದ.
ಸರಿ ಸರಿ.
ಕೇಳಿ ದಿಗ್ಭ್ರಮೆಗೊಂಡ ಆ ಆ ಆ ಆ
ಎಂತ ವಿಪರ್ಯಾಸ! ಅದಲ್ಲದೆ ಹೋದ್ರೆ ನಿನ್ನ ಮಗ ಚಿಕ್ಕರಾಯ ಜಗದೇವನಲ್ಲಿ ಹುಟ್ಟಿಕೊಂಡವನೇ.
ಹೌದು.
ಎಂತಹ ಕುತಂತ್ರವನ್ನು ಮಾಡುವುದಕ್ಕೆ ಮುಂದಾದ ಆ ಜಗದೇವ.
ಹಾ.
ಏನೇ ಇರಲಿ, ಹಿರಿಯ ರಾಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಕ್ಕೆ ಇದು ಸಕಾಲ. ಯೋಚನೆ ಮಾಡಬೇಡ. ನಿಮ್ಮ ಮಗ ಹಾಗೂ ಮಗಳನ್ನ ಒಟ್ಟುಗೂಡಿಸುವ ಕಾರ್ಯ ನಾನು ಮಾಡ್ತೀನಿ. ರಂಗನಾಯಕಿ, ನಿನ್ನಿಂದ ಒಂದು ಉಪಕಾರ ಆಗಬೇಕು.
ಏನು?
ಈವಾಗಲೇ ಬೇರೂರಿನ ಕಾರಾಗೃಹದಲ್ಲಿ ಶ್ರೀರಂಗರಾಯನನ್ನು ಬಂಧಿಸಿ ಇಡಲಾಗಿದೆ. ಅವನಿಗೊಬ್ಬ ಮಗು ಹುಟ್ಟಿದ್ದಾನೆ, ಹೆಸರು ರಾಮರಾಯ ಅಂತ. ನೇರವಾಗಿ ಅಲ್ಲಿವರೆಗಾಗಿ ಹೋಗಿ ಆ ಮಗುವನ್ನ ಕೊಡಬೇಕು ಅಂತ ಚಿಕ್ಕರಾಯರು ಹೇಳಿದ್ದಾರೆ ಅಂತ ಹೇಳಿ ಆ ಮಗುವನ್ನ ಕೊಂಡು ಬರ್ತೀಯ?
ದೇಶ ಸೇವೆ ಆಸೆ ಎನಗಿನಿದಿಲ್ಲ ಪ್ರಾಣದೀಯ, ಆಸೆ ಎನಗಿನಿದಿಲ್ಲ ಪ್ರಾಣದೀಯ, ಕಾಶಿಗೋಪುವೆ ದೇಶಗೋಸುಗ ಈಶನಾಣೆ. ಆ
ನಾಯಕರೇ, ಅಂದೇ ನಿಮ್ಮಲ್ಲಿ ಹೇಳಿದವಳು ನಾನು, ದೇಶಕ್ಕಾಗಿ ಪ್ರಾಣವನ್ನು ಕೊಡುವುದಕ್ಕೆ ಸಿದ್ಧಳು ಬದ್ಧಳು, ದೇಶ ಸೇವೆಯೇ ಈಶ ಸೇವೆ ಎನ್ನುವುದಾಗಿ ಭಾವಿಸಿಕೊಂಡವಳಿದ್ದೇನೆ.
ರಂಗನಾಯಕಿ, ಸರಿ.
ನೀವಾಡಿದಂತಹ ಮಾತನ್ನ, ನಿಮ್ಮ ಆಜ್ಞೆಯನ್ನ ಚಾಚೂ ತಪ್ಪದೆ ನಾನು ಮಾಡ್ತೇನಂತೆ. ಆದ್ರೆ ಒಂದು ಸಮಸ್ಯೆ ಉದ್ಭವ ಆಗಿದೆಯಲ್ಲ, ನಾನು ಅಲ್ಲಿಯ ತನಕ ಹೋಗಬಹುದು, ನನ್ನ ಪರಿಚಯ ಅವರಿಗಿಲ್ಲ.
ಏನು?
ಆ ಮಗುವನ್ನು ಕೊಡ್ತಾರಾ?
ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ. ನನ್ನ ಹಸ್ತಕ್ಷರದಿಂದ ನಿನ್ನ ಹಸ್ತದ ಮೇಲೆ ಬರೀತೇನೆ, ಅದನ್ನ ಅವರಿಗಾಗಿ ತೋರಿಸು. ಒಪ್ಪಿ ಅವ ಮಗುವನ್ನು ಕೊಡ್ತಾನೆ.
ಕುಜನ ಬಾಲಕ ಚಿಕ್ಕರಾಯನು ವಿಜಯದಶಮಿಯ ಬರುವ ಕಾಲ ವಿಜಯನಗರದ ಪಟ್ಟ ಏರಿದ ಅಮಿತ ಸಂಭ್ರಮದೇ.
ಗುರುಗಳೇ, ವಂದಿಸಿಕೊಂಡಿದ್ದೇನೆ.
ಒಳ್ಳೆಯದಾಗಲಿ.
ನೀವು ಹೇಳಿದಂತ ಶುಭ ಗಳಿಗೆ ಇದೆ ಅಲ್ವೋ, ವಿಜಯದಶಮಿ.
ಅಂದು ಘೋಷಣೆ ಮಾಡಿದ ಹಾಗೆ ವಿಜಯದಶಮಿಯ ಶುಭ ದಿನ, ಪಟ್ಟಬಂಧ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಬೇಕಲ್ಲ.
ಹೌದು.
ಈಗ ಏನ್ ಮಾಡುದು?
ಮೇಲೆ
ಹಾಗಿದ್ರೆ ನೀನು ಪಟ್ಟವನ್ನ ಏರ್ಬೇಕು.
ಹ ಹ ಹ
ಏರುವ ಪೂರ್ವದಲ್ಲಿ ಗುರು ಹಿರಿಯರಿಗೆ ನಮಸ್ಕರಿಸಬೇಕು. ಗುರುಗಳಿದ್ದಾರೆ, ನಮಸ್ಕಾರ ಮಾಡು.
ಗುರುಗಳಿಗೆ ಒಳ್ಳೇದಾಗ್ಲಿ.
ಪುಣ್ಯಾತ್ಮ, ಆಶೀರ್ವಾದ ಅಲ್ವೋ ಪುಣ್ಯಾತ್ಮ, ನಮಸ್ಕಾರ ಮಾಡೋದು.
ಹ ಅವ್ರ ಕಾಲು ನಾನೇ ಹಿಡಿಬೇಕಾ?
ಖಾಲಿ ಖಾಲಿ ಬೀಳು. ಹಾ
ಗುರುಗಳೇ ವಂದಿಸಿಕೊಂಡೆ.
ಒಳ್ಳೆಯದಾಗಲಿ.
ಮಾವ
ಹಾ, ಒಳ್ಳೇದಾಗಲಿ.
ಏರುದಾ?
ಏರು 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 ಏರು.
ಮೇಲೇರು.
ಎಲ್ಲಿಗ?
ಹೋಗ್ತಾ ಇದೀಯಾ?
ಅಲ್ಲ ಮತ್ತೆ ಏರು ಅಂದ್ರಿ.
ಏರು ಅಂದ್ರಲ್ಲ, ಕುಳಿತುಕೋ ಕುಳಿತುಕೋ.
ಕೆಳಗೆ ಕೆಳಗೆ ಕಾಲು ಬಿಡು, ಸರಿ ಕೂತ್ಕಳ.
ತಡಿ ಗುರುಗಳೇ. ಪಟ್ಟ ಪಟ್ಟ
ಸರಿ ಸರಿ.
ಕಿರೀಟ ಧಾರಣೆ ಆಗ್ಬೇಕಲ್ಲ.
ಮುತ್ತಿನ ಕಿರೀಟ ಕಟ್ಟಿ ಕಟ್ಟಿ ಬಿಗಿರಿ.
ಮುತ್ತಿನ ಕಿರೀಟ ಕಿರೀಟವನ್ನು
ಈಗ ನಿಲ್ಲುದಿಲ್ಲಲ್ಲ ಗುರುಗಳೇ.
ನಾವು ನಿಲ್ಲಿಸ್ತೇವೆ, ನಿಲ್ಲಿಸ್ಲಿಕ್ಕೆಲ್ಲ ನಮ್ಗೆ ಗೊತ್ತುಂಟು.
ಅಯ್ಯೋ ಅಯ್ಯೋ,
ಸಾಕು ಸಾಕು.
ಮುದ್ರೆ ಉಂಗುರ.
ಪಟ್ಟದ ಕತ್ತಿ.
ಮುದ್ರೆ ಉಂಗುರ.
ಪಟ್ಟದ ಕತ್ತಿ.
ಪಟ್ಟದ ಕತ್ತಿ.
ಆ? ಪಟ್ಟದ ಕತ್ತಿ ಇದು.
ಇದು ಇದು ಪಟ್ಟದ ಕತ್ತಿ, ಅದು ಸರಿ.
ಹೌದು.
ಆಯ್ತು.
ಅದು ನಿನಗಾಗಿ ಮಾಡಿಸಿದ್ದು.
ಸಾಕ ನಿಂಗೆ ಸಾಕ.
ಏನಾಯ್ತು?
ಇದು ವರ್ಷ ವರ್ಷ ಕುಳ್ಳಾಗ್ತಾ ಹೋಗ್ತಾರೆ.
ಹಾಗಲ್ಲ, ಪಟ್ಟದ ಕತ್ತಿ ಅಲಂಕಾರಕ್ಕೆ, ಅದು ಅದು ಶಾಸ್ತ್ರ ಸಮ್ಮತವಾಗಿ ಇರುವ ಅದು.
ಹಾ. ಹಾ ಹಾ, ಹಿಡ್ಕೊಂಡು ಕೂತ್ರೆ ಸಾಕು.
ವಿರೋಧ ಆಗ್ಬಾರ್ದು.
ಹಾಗೆ ಪಟ್ಟಬಂಧ
ಹಾ, ಆಯ್ತಾಯ್ತು.
ಶಾಸ್ತ್ರ ವಿರೋಧ.
ನೆರವೇರಿದ ಹಾಗಾಯ್ತಲ್ಲ.
ಹಾ.
ಈಗ ನಿನ್ನ ಇನ್ನೊಂದು ಕಾರ್ಯ ಆಗ್ಬೇಕಲ್ಲ.
ನಾಟ್ಯ.
ಓ ಗುರುಗಳೇ, ರಂಗನಾಯಕಿಯ ನಾಟ್ಯ ಆಗ್ಬೇಕು ಅಂತ ಹೇಳಿದ್ದಾನೆ ಅವ.
ಹಾ,
ಅದರಂತೆ ನಡೆಯಲಿ ನಾಟ್ಯ.
ಆಗ
ಹೌದು ಹೌದು.
ಅಂಬಾಪಾಲಿ ನರ್ತನ ಧೀಂ ತದಗದಿನ ಧೀಂ ತದಗದಿನ ತಾಂ ದಿನದಂ ದಿನದೀಂ ದಿನದಂ. ಶೃಂಗಾರವಾಹಿನಿ ಮನಮೋಹಿನಿ ಆ ಆ ಆ ಆ ಆ. ಶೃಂಗಾರವಾಹಿನಿ ಮನಮೋಹಿನಿ, ಶೃಂಗಾರವಾಹಿನಿ ಮನಮೋಹಿನಿ, ನಿಜಕಾಂತಾಮಣಿ ಕಣ್ಮಣಿ, ನಿಜಕಾಂತಾಮಣಿ ಕಣ್ಮಣಿ ಕಣ್ಮಣಿ ಕಣ್ಮಣಿ, ಶೃಂಗಾರವಾಹಿನಿ ಮನಮೋಹಿನಿ ಮನಮೋಹಿನಿ ಮನಮೋಹಿನಿ. ರಂಗನಾಯಕಿಜಲು ನಾಟ್ಯ ಸುಧಾಮಣಿ, ರಂಗನಾಯಕಿಜಲು ನಾಟ್ಯ ಸುಧಾಮಣಿ, ನಾಟ್ಯ ಸುಧಾಮಣಿ, ನಾಟ್ಯ ಸುಧಾಮಣಿ, ನಡೆ ನಡೆ ಮದವಾರಿಣಿ, ನಡೆ ನಡೆ ಮದವಾರಿಣಿ, ರಾಗಾನುರಾಗಿಣಿ ಪರಮ ಕಲ್ಯಾಣಿ, ರಾಗಾನುರಾಗಿಣಿ ಪರಮ ಕಲ್ಯಾಣಿ, ಪಣಿವೇಣಿ ವಾಣಿ ವಾಣಿ ಪಣಿವೇಣಿ ವಾಣಿ, ಶೃಂಗಾರವಾಹಿನಿ ಮನಮೋಹಿನಿ ಮನಮೋಹಿನಿ ಮನಮೋಹಿನಿ. ದಿತ್ತಾಂ ತತ್ತಾಂ ತದ್ದಿತ್ತಾಂ ತತ್ತ ದಿತ್ತಿತಾಂ. ಭಾಗ್ಯಪ್ರದಾಯಿನಿ ನಾಯಕಿ, ಭಾಗ್ಯಪ್ರದಾಯಿನಿ ನಾಯಕಿ, ರಂಗನಾಯಕಿ ರಂಗನಾಯಕಿ, ಭೋಗ ವಿಲಾಸ ವಿನೋದ ಸುಮೋದಕಿ, ಭೋಗ ವಿಲಾಸ ವಿನೋದ ಸುಮೋದಗಿ ಪ್ರೇರಗಿ ರಂಗನಾಯಕಿ, ಪ್ರೇರಗಿ ರಂಗನಾಯಕಿ, ರಂಗನಾಯಕಿ, ರಂಗನಾಯಕಿ. ಶೃಂಗಾರಮೋಹಿನಿ ಮನಮೋಹಿನಿ, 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 ಮನಮೋಹಿನಿ. ಆ ಆ.
ಒಳ್ಳೆ ನಾಟ್ಯ.
ಸಂತೋಷ ಆಯ್ತಲ್ಲ, ಇನ್ನೊಂದು ಆಗ್ಬೇಕೀಗ.
ಚಿಕ್ಕರಾಯ.
ಎಲ್ಲ ಸಾಕಲ್ಲ,
ಯಾವುದು
ಮುಗಿಸ ಅಂತ ಇಲ್ಲ.
ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿ
ಕಾರ್ಯಕ್ರಮ ಆಯ್ತಲ್ಲ.
ನಾಟ್ಯ ಆಯಿತು.
ಹಾ,
ಈಗಷ್ಟೇ ಅಧಿಕಾರ ವಹಿಸಿಕೊಂಡವಲ್ವಾ?
ಹೌದು.
ನಾಲ್ಕು ಮಾತನಾಡಬೇಕು, ಪ್ರಮಾಣ ವಚನ ಸ್ವೀಕರಿಸಬೇಕಲ್ಲ.
ಹೌದಾ?
ಪ್ರಮಾಣ ವಚನ.
ಪ್ರಮಾಣ ವಚನ ಎಂತ ಭಾವ?
ನಾಲ್ಕು ಮಾತನಾಡೋ ಸಭೆಯ ಕುರಿತು.
ವಾದಲಿ
ನಿನ್ನ ಅಧಿಕಾರದ ಅವಧಿಯಲ್ಲಿ ಜನರಿಗೆ ನಿನ್ನ ಕೊಡುಗೆ ಏನು ಅನ್ನೋದು ಗೊತ್ತಾಗಬೇಕು.
ಈ ತುಂಬಿದ ಸಭೆ ನೋಡಿದ್ರೆ ಹೆದರಿಕೆ ಆಗ್ತದೆ ಮಾವ.
ಹೆದರಿಕೆ ಹೆದರಬಾರದು. ಅಧಿಕಾರ ಗದ್ದುಗೆಯಲ್ಲಿ ಕುಳಿತ ಮೇಲೆ ಹೆದರಲೇಬಾರದು.
ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾರ.
ಸಿಕ್ಕಿ ಬಿದ್ದಿನ.
ಮುಂದೆ ಬಾ.
ನಾಲ್ಕು ಮಾತನಾಡ.
ಗೌರ್ಮೆಂಟ್ ಬಸ್ಸಲ್ಲಿ ಫ್ರೀ ಕೊಟ್ಟರೆ ಸಾಕು.
ಚಿಕ್ಕರಾಯ, ನಾಲ್ಕು ಮಾತಾಡ್ಬೇಕು.
ಹೆಂಗಸರಿಗೆ
ಮಾತಾಡ್ತೆ ಮಾತಾಡ್ತೆ ಮಾತಾಡ್ತೆ.
ಗಂಡಸರ ಸೀಟ್ ತೆಗೆದು ಅಡ್ಡಿಲ್ಲ.
ಏ ಮಾವ, ಎಲ್ಲಿಂದ ಪ್ರಾರಂಭ ಮಾಡುದು?
ಗೊತ್ತಿಲ್ವ ನಿನಗೆ?
BST
ಪ್ರಾರಂಭ ಅಂತ ಹೇಳಿಕೊಡು.
ಸಭಿಕರೇ, ಮಹನೀಯರೇ,
ಸಭಿಕರೇ, ಮಾನ್ಯದವರೇ,
ತಲೆ ಮಹನೀಯರೇ,
ಅವ್ರು ಇಲ್ಲಿ ಬರ್ತಾರೇನು?
ಮಾನ್ಯರೇ,
ಮಾತಾಡ್ಬೇಕು. ಇನ್ನು ನೀನ್ ಮಾತಾಡ್ಬೇಕು, ನೀನೇ ಹೇಳ್ಬೇಕು ಏನು ಅಂತ.
ನಾನು
ಹೌದೌದು.
BST BST free.
ಈಗಾಗಲೇ ಪಟ್ಟಬಂಧ ಮಹೋತ್ಸವ ಆಗಿದೆ. ನನಗಾಗಿರೋ ಪಟ್ಟಬಂಧ ಮಹೋತ್ಸವ ನೀನು ನೋಡಿರುವಂತ ಆಗ್ತದೆ. ನಾನು ಮಾಡಿರೋ
ತಲೆ ಕಚ್ಚಲಿಕ್ಕೆ ಶುರು ಆಯ್ತದ ಕಿರೀಟ?
ಎಂತದು
ಅದೇನು ಬೊಬ್ಬೆ ಹೊಡಿತಾ ಇದೆಯಾ?
ಇಲ್ಲಿದ್ದವರಿಗಷ್ಟು?
ಪುಣ್ಯಾತ್ಮ, ಮತ್ತೆ ಯಾರು ಉಳಿಯುವುದಿಲ್ಲ, ಎಲ್ಲ ಎದ್ದು ಹೋಗ್ತಾರೆ.
ಎಲ್ಲ ಕೆಪ್ಪರನ,
ಅಲ್ಲ ನಮ್ಮ
ಇದ್ದವ್ರನ್ನು ಓಡ್ಸಾಕ್ತಿ ಆಯ್ತು.
ಎಲ್ಲ ಕೆಪ್ಪರ.
ಅಲ್ಲ, ಇಲ್ಲಿ ಇದ್ದವರಿಗಂತೂ ಗೊತ್ತಾಗ್ತದೆ, ಮನೆಗೆ ಹೋದವರಿಗೆ ಕೇಳಿಸೋದು ಬೇಡವಾ?
ಅವ್ರು ನಿದ್ರೆ ಮಾಡ್ತಿರ್ತಾರೆ.
ಕೇಳುದಿಲ್ಲ.
BPL card ರದ್ದಾಯ್ತಲ್ಲ.
ಈಗಾಗಲೇ ಪಟ್ಟಬಂಧ ಮಹೋತ್ಸವ ನನಗೆ ಆಗಿರ್ತಕ್ಕಂಥದ್ದು ನೀವೇ ತಿಳಿದಿರ್ತಕ್ಕಂಥರಾಗಿರ್ತೀರಿ. ಯಾಕಂತ ಹೇಳಿದ್ರೆ ಈಗಾಗಲೇ ರಂಗನಾಯಕನ ನಾಟ್ಯ ಆಗಿರ್ತಕ್ಕಂಥದ್ದು ನೀವು ನೋಡಿರ್ತಕ್ಕಂಥರಾಗಿರ್ತೀರಿ.
ಯಾವ ತಗೊಂಡಿದ್ದು?
ಗುರುಗಳೇ, ಮತ್ತೆ ಮಧ್ಯೆ ಮಧ್ಯೆ ಬಾಯಿ ಹಾಕಿ ತಪ್ಪಿಸಬೇಡಿ ಗುರುಗಳೇ.
ಯಾರು ತಕೊಂಡದ್ದು, ಯಾರಿಗೆ ಕೊಟ್ಟದ್ದು?
ಓ, ತಪ್ಪಿ ಹೋಗ್ತದಾ?
ಹೇಳು ಪುಣ್ಯಾತ್ಮ.
ಆಗಿರ್ತಕ್ಕಂಥ ಪಟಬಂಧ ಮಹೋತ್ಸವ ಏನಂತ ಹೇಳಿದ್ರೆ, ಈಗಾಗಲೇ ರಂಗನಾಯಕ ನಾಟ್ಯ ಆಗಿದೆ. ಏನಂತ ಹೇಳಿದ್ರೆ, ಪಟಬಂಧ ಮಹೋತ್ಸವವನ್ನು ನೀವು ನೋಡಿರ್ತಕ್ಕಂಥ ಆಗಿರ್ತೀರಿ. ಏನಂತ ಹೇಳಿದ್ರೆ, ನಾನು ಏನ್ ಹೇಳ್ತೇನೆ ಅಂತ ನೀವು ತಿಳಿದಿರ್ತಕ್ಕಂಥ ಆಗ್ತೀರಿ.
ಹೇಳಿದ್ದನ್ನೇ ಹೇಳ್ದಾಗ ಆಯ್ತಲ್ಲ.
ಏನಾದ್ರೂ ಹೇಳು.
ನೀವು ಮಧ್ಯ ಮಧ್ಯೆ ಬಾಯ ಕೊಡ್ಬೇಡ, ವಿಷಯ ಬೇಡ.
ಬೇಡ ಹೇಳು, ಯಾವ್ದಂತ ವಿಷಯ ಹೇಳು.
ಈಗಾಗಲೇ ನಾನು ಪ್ರಮಾಣ ವಚನವನ್ನು ಮಾಡ್ಲಿಕ್ಕಿದ್ದೇನೆ. ಕಲೆ ಬಗ್ಗೆ ಬಹಳ ಆಸಕ್ತಿಯನ್ನು ಹೊಂದಿದವ. ಹಾಗಾಗಿ ನಾನೀಗ ನಾಟ್ಯ ಮಾಡಿದಂತ ರಂಗನಾಯಕಿಯನ್ನ ಮದುವೆ ಆಗ್ತೇನೆ.
ಮೂಡಮಾನನ ಮಾತನಾಡಿಸೆಯು ಗಾಢ ಕೋಪ ಅದು ಮೀ, ಗಾಢ ಕೋಪ ಅದು ಮೀ, ಆಡಲಾರದೆ ಮೂಕನಾದನು ಸಭೆಯ ಏಕಿಸುತ್ತ, ಆಡಲಾರದೆ ಮೂಕನಾದನು ಸಭೆಯ ಏಕಿಸುತ್ತ. ಆ ಆ ಆ ಮೂಕನಾದ.
ಓ ಗುರುಗಳೇ, ನೋಡಿದ್ರ ಅವನ ಮಾತನ್ನ ಕೇಳಿದ್ರ ನೀವು?
ಹೌದು, ಅವನ ಮನ ಅಭಿಪ್ರಾಯವನ್ನು ಹೇಳಿದ್ದಾನೆ.
ಅಭಿಪ್ರಾಯ ಹೇಳದ್ದೌದು. ಹೋಗೋಗಿ ರಂಗನಾಯಕಿಯ ನರ್ತನವನ್ನ ಕಂಡಾಗ ಇವನು ಅವಳ ನರ್ತನಕ್ಕೆ ಮೆಚ್ಚಿ ಅವಳನ್ನೇ ಮದುವೆ ಆಗ್ತೇನೆ ಅಂತ ಹೇಳಿಬಿಟ್ಟ.
ಹಾ, ಸರಿ
ಇದು ಸರಿಯಾ?
ಅಲ್ವಾ?
ಅಲ್ವೇ ಅಲ್ಲ.
ಯಾಕೆ?
ರಂಗನಾಯಕಿ ಯಾರು? ಅವಳು ಯಾರ ಮಗಳು? ಅವಳು ಸೂರ್ಯ ಮಗಳು. ಇದು ಮದುವೆ ಆಗುವುದು ಸರಿಯಾ?
ಹಾಗೆ ಅಂತ ಆದ್ರೆ ಆಗ್ಲಿಕ್ಕೆ ಆಗೋದಿಲ್ಲ.
ಹಾ,
ಹಾಗಂತ ಮಾರ್ಗವೇ ಇಲ್ಲ ಅಂತಿಲ್ಲ.
ಹ್ಮ್
ಅರವೀಡು ಕುಲದಲ್ಲಿ ಮೊದಲು ಆದ ಘಟನೆ ಇದೆ.
ಹಾ
ಇಂತಹ ಸಂದರ್ಭ ಸನ್ನಿವೇಶ ಏರ್ಪಟ್ಟಂತಹ ಸಂದರ್ಭ
ಹ್ಮ್ ಹ್ಮ್
ಈ ಧರ್ಮಪತ್ನಿಯಾಗಿ ಮತ್ತೊಬ್ಬರನ್ನು ಮದುವೆಯಾಗಿ ಆಮೇಲೆ ಇಷ್ಟಪಟ್ಟವರನ್ನು ಮದುವೆಯಾಗಿ ಇಷ್ಟಪತ್ನಿಯರನ್ನಾಗಿ ಸ್ವೀಕರಿಸಬಹುದು.
ಹ್ಮ್ ಪಟ್ಟದ ರಾಣಿಯಾಗಿ ಅಲ್ಲ.
ಆಹಾ, ಹಾಗೆ ಇವರಿಗೂ ಹಾಗೆ ತಿಮ್ಮರಸನ ಮಗಳು ನಾಗಲೇ ಎನ್ನುವವಳನ್ನ ಮದುವೆ ಮಾಡಿಸಿ ಆಮೇಲೆ ಇವಳಿಗೆ ಮದುವೆ ಮಾಡಿಸಬಹುದು.
ಹಾ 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 ಆದಿತ್ತು ನಿಮ್ಮ ವಾಕ್ಯ ವೇದ ವಾಕ್ಯ.
ಹಾಗಾಗಿ
ಆ
ಯಾರಿದು? ಸಭ್ಯರು ನಡೆದಿರುವಂತಹ ಸಭೆಯಲ್ಲಿ ಅಸಭ್ಯ ವರ್ತನೆ ಸಲ್ಲ. ಯಾವುದೇ ಕಾರಣಕ್ಕೂ ಈ ಮದುವೆ ಆಗುವುದಕ್ಕೆ ಬಿಡುವುದಿಲ್ಲ.
ಅಸಭ್ಯ ವರ್ತನೆ, ಕಲ್ಯಾಣದಂತ ಮಹೋತ್ಸವ ನಡೆಯುವಾಗ ಇದು ಅಸಭ್ಯ ಅಂತ ಹೇಳ್ತೀಯಲ್ಲ.
ಮತ್ತೆಂತದ್ದು ಇದು ಕಲ್ಯಾಣವ? ಇವರು ಯಾರು ಗೊತ್ತಾ?
ಹೌದು.
ಅಣ್ಣ ತಂಗಿಯರೊಳಗೆ
ಅಣ್ಣ ತಂಗಿಯರೊಳಗೆ
ಮದುವೆ ಹಣ್ಣಿರುವ ಏ ಮೂರ್ಖ, ಏ ಮೂರ್ಖ, ಮುಂಡಗು ಬಿಡದೆ ಮೈಗೆಂದ ಕೈದು
ಅಸಪ್ಪ ಬರ್ತೇನೆ ಎನ್ನುವುದಾಗಿ ತಡೆಯುವುದಕ್ಕೆ ಮೂಲ ಉದ್ದೇಶ ಉಂಟು. ಇವರು ಯಾರು ಅಂತ ಭಾವಿಸಿದ್ರಿ?
ಏನದು?
ಇವರೇ ಇರುವರು ಅಣ್ಣ ತಂಗಿಯರು ನೀಲಸಾನಿ ಹಾಗೂ ಜಗದೇವನಿಗೆ ಹುಟ್ಟಿದ ಹೋದಲದ
ಮುಚ್ಚಬಾಯ. ಸಾಕ್ಷಿ ಬೇಕು. ಸಾಕ್ಷಿ ಆದರೆ ಏನುಂಟು?
ನಿನಗೆ ಸಾಕ್ಷಿ ಬೇಕಲ್ವಾ? ಸಾಕ್ಷಿ
ಏನುಂಟು ಸಾಕ್ಷಿ?
ಕಣ್ಣ ನೀರನ್ನು ಸುರಿಸಿ ನೀಲೆಯು ಬಣ್ಣಿಸಿದಳ ಜಗದೇವನ ಹಳೆಯ ಉಪದ್ರವ, ಜಗದೇವನ ಹಳೆಯ ಉಪದ್ರವ. ಚಿಣ್ಣರೊಳಗೆ ಮದುವೆ ಸಲ್ಲದು ಎನ್ನ ರಕ್ಷಿಸಿ ಎಂದಳು ಜಗದೇವನ ಹಳೆಯ ಕಥೆಯ.
ಜಗದೇವ್ರಿ, ನಾನು ನೆನಪಿದ್ದೇನಾ?
ನಿನ್ನ ಪರಿಚಯವೇ ನನಗಿಲ್ಲ, ನೆನಪಿರುವುದು ಹೇಗೆ?
ಯಾಕೆ ಸುಳ್ಳು ಹೇಳ್ತೀರಿ?
ಸುಳ್ಳಲ್ಲ, ಸತ್ಯ ಹೇಳುವುದು.
ಯಾವುದು ಸತ್ಯ ಅಂದು ನನ್ನ ನಾಟ್ಯವನ್ನು ಮೆಚ್ಚಿ ಯಾಕೆ ನೋಡ್ಲಿಲ್ಲ?
ನಿನ್ನ ನೋಡ್ಲೇ ಇಲ್ಲ ನಾನು.
ವಿಜಯನಗರದಲ್ಲಿದ್ದವಳು ನಾನು. ನನ್ನ ನಾಟ್ಯವನ್ನು ಮೆಚ್ಚಿ ನನ್ನನ್ನು ಕೂಡಿ ಎರಡು ಮಕ್ಕಳನ್ನು ಪಡೆದ್ರಿ, ಮರ್ತು ಹೋಯ್ತಾ? ಅದು ಸುಳ್ಳ? ಹುಟ್ಟಿದಂತಹ ಗಂಡು ಮಗುವನ್ನ ಈ ನಾಡಿಗೆ ಅಧಿಕಾರಿಯನ್ನಾಗಿ ಮಾಡ್ತೇನೆ ಎನ್ನುವಾಗ ಹೇಳಿದ್ರಿ, ಅದು ಸುಳ್ಳ? ಹೆಣ್ಣು ಮಗುವನ್ನ ಕರೆದುಕೊಂಡು ಈ ನಾಡನ್ನು ಬಿಟ್ಟು ಹೋಗು ಅಂತ ಹೇಳಿದ್ರಿ, ಅದು ಸುಳ್ಳ?
ಸುಮ್ಮನೆ ಹೋಗ್ಲಿಲ್ಲ, ಸಾಕಷ್ಟು ಕೊಟ್ಟಿದ್ದೇನೆ.
ಕೇಳಿ ಕೇಳಿ, ಸಾಕ್ಷಿ ಇಲ್ಲೇ ಉಂಟು.
ಇದು ನಿನ್ನ ಸಾಕ್ಷಿ, ಇದು ಸಾಕ್ಷಿ, ಇದು ಸಾಕ್ಷಿ.
ಇದೆ.
ಬನ್ನಿರೋ ಗಂಡಾಳು ವೀರರು, ಬನ್ನಿರೋ ಗಂಡಾಳು ವೀರರು, ಬನ್ನಿರೋ ಗಂಡಾಳು ವೀರರು, ಬನ್ನಿ. ಮಧ್ಯಮುಂದಗಿದ್ದ ಯಮ ಪೊರೆಗೆ ತೋರ್ಲೆ ಬನ್ನಿ. ತಂದೆ ತಾಯಿಯ ಉಳುಹಿಕೊಳ್ಳದ ಮಂದ ಭಾಗ್ಯರು ನಾವು ತಂಗಿ, ಮಂದ ಭಾಗ್ಯರು ನಾವು ತಂಗಿ.
ನೋಡಿದ್ಯಾ ತಂಗಿ, ನಿನ್ನ ನಾಟ್ಯವನ್ನು ನೋಡಿ ನಿನ್ನನ್ನೇ ಮದುವೆ ಆಗ್ಬೇಕಂತ ಬಯಸಿದೆ. ನನ್ನಿಂದ ತಪ್ಪಾದ್ರೆ ಕ್ಷಮಿಸು ತಂಗಿ.
ತಿಳಿಯದೆ ಅಪರಾಧವನ್ನ ಮಾಡಿದ್ದೀಯ ಬಿಡು.
ನಿಜ, ಆದ್ರೆ ನಾವು ಅಣ್ಣ ತಂಗಿಯರೆನ್ನುವುದು ಇದುವರೆಗೆ ಗೊತ್ತಿರ್ಲಿಲ್ಲ.
ಆದ್ರೆ ನಾವೀಗ ಅನಾಥರಾಗಿದ್ದೇವೆ.
ಹೌದಣ್ಣ.
ಅಮ್ಮ ಮೊದಲೇ ಸತ್ಲು.
ಅಪ್ಪನನ್ನ ಈಗ ಕಳೆದುಕೊಂಡವರು.
ಅಪ್ಪ ಹೋದದ್ದು ಒಳ್ಳೆದಾಯ್ತು.
ಹಾ.
ಅವ ಸಾಯ್ದಿದ್ರೆ ನಾನೇ ಚೂರಿ ಹಾಕಿ ಕೊಲ್ತಾ ಇದ್ದೆ. ಅಣ್ಣ ತಂಗಿಯರನ್ನು ಮದುವೆ ಮಾಡಿಸಿ ಅಪ್ಪ ಇದ್ರೆಷ್ಟು ಸತ್ರೆಷ್ಟು.
ಹೌದಣ್ಣ.
ಇನ್ನು ನಾವು ಅನಾಥರು.
ಹೌದು.
ಬಾ, ಎಲ್ಲಾದ್ರೂ ಹೋಗುವ.
ಚಿಕ್ಕರಾಯ, ಎಲ್ಲಿ ಹೋಗುವುದು?
ವಾ. ಎಲ್ಲಾದ್ರೂ ಹೋಗ್ತೇವೆ.
ಅದು ಎಲ್ಲೆಲ್ಲ ಹೋಗ್ಲಿಕ್ಕೆಲ್ಲ ಬಿಡುವುದಿಲ್ಲ, ಆಯ್ತಾ?
ಆ?
ಒಟ್ಟಾರೆ ಹೋಗುವುದಾ? ತಂಗಿ ಸಿಕ್ಕಿದ್ಲು ಅಂತ ತಂಗಿನ ಕರ್ಕೊಂಡು ಹೋಗುವುದಾ?
ಮತ್ತೆ ನಮಗೆ ಇನ್ಯಾರಿದ್ದಾರೆ?
ಯಾರು ಇಲ್ವಾ?
ಆ?
ಮದುವೆ ಆದ ಹೆಂಡತಿ ಇಲ್ವಾ ನಿನಗೆ?
ಹೇಳಿದೆ.
ಮತ್ತೆಂತದು?
ನಾಗಲೆ.
ಅದ.
ಹೌದು.
ನಾಗಲೆ ರಗಳೆ ನೋಡಿ ಅದು.
ಯಾಕೆ?
ಅದು ಬೇಡ.
ಹಾ.
ನನ್ನ ಅಪ್ಪನ ಮೇಲೆ ಭರವಸೆ ಇಲ್ಲ ನನಗೆ.
ಯಾಕೆ?
ಏನಾಯ್ತು?
ಅಪ್ಪನ ತಿರುಗಾಟದಲ್ಲಿ ಯಾರು ಎಲ್ಲೆಲ್ಲ ಏನೆಲ್ಲ ಮಾಡಿದ್ದಾನೆ ಏನು. ಅಪ್ಪನ ತಿರುಗಾಟದಲ್ಲಿ ಅದೊಂದು ತಯಾರಾದದಿದ್ರೆ ಅದನ್ನೇ ತಗೊಂಡು ಬಂದು ನಾನು ಕಟ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ.
ಚಿಕ್ಕರಾಯ, ಈ ಕುರಿತಾಗಿ ನೀನು ಸಂಶಯ ಪಡುವುದೇ ಬೇಡ.
ವಾ. ಹಾ.
ನಿನ್ನ ಅಪ್ಪ ಅಲ್ಲಿಗೆಲ್ಲ ಹೋಗ್ಲಿಲ್ಲ, ಆಯ್ತಾ?
ಹೌದಾ?
ಹಾ.
ಇದೊಂದು ರಗಳೆ ಮಾರ್ರೆ.
ಅದು ಅವರಿಗೆ ಬಿಟ್ಟಿಕೊಡು.
ಏ?
ಇದೊಂದು ತೆಗಿ.
ಏ, ಅದು ಆವಾಗಲೇ ನೀವು ಇಡುವಾಗಲೇ ತಲೆ ತಲೆ ಮೇಲೆ ನಿಲ್ತಾ ಇಲ್ಲ. ಇದು ತಗೊಳ್ಳಿ, ಆಯ್ತಲ್ಲ?
ಮುದ್ರೆ ಉಂಗುರ.
ಕತ್ತಿ.
ಹ.
ಕತ್ತಿ, ಮುದ್ರೆ ಉಂಗುರ.
ಓ, ಇದೊಂದು ಇರ್ಲಿ.
ಹಾ, ಬೇಡ.
ದಾರಿ ಖರ್ಚಿಗೆ ಬೇಕಾ? ನೀವು ಅದನ್ನೂ ಬಿಡುದಿಲ್ಲ ಗುರುಗಳೇ.
ಈಗ ಕತ್ತಿ.
ಈ ಮುಂಡು ಕತ್ತಿ ಯಾರಿಗೆ ಬೇಕು? ಇದನ್ನ ನೀವೇ ಇಟ್ಕೊಳ್ಳಿ.
ಇನ್ನೊಂದು ಉಳಿತಲ್ಲ.
ಹ?
ಮಾಲೆ.
ಏ, ಇದ್ಯಾವ್ದೇ? ಇನ್ನು ಇದ್ರಾಗ ಎಷ್ಟು ಜನರ ಮದುವೆ ಆಗ್ಲಿಕ್ಕುಂಟು, ಎಷ್ಟು ಜನ ಮದುವೆ ನಿಲ್ಲಿಕ್ಕುಂಟು.
ಯಾಕೆ?
ಇಟ್ಕೊಳ್ಳಿ, ಇದೇ ಗ್ರಾಚಾರದ್ದು. ಇನ್ನು ನಾವು ಹೋಗ್ತೇವೆ.
ಚಿಕ್ಕರಾಯ, ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ.
ವಾ. ಹ.
ನಿನಗೆ ಆಶ್ರಯವನ್ನು ನಾನು ಕೊಡ್ತೇನೆ.
ಕಿರೀಟ ಧಾರಣೆ ಮಾಡಿ ಮಹಾರಾಜನ ಆ ಅಲಂಕಾರವನ್ನು ನೋಡೋಣ ಅಂತ ಎಣಿಸಿದ್ರೆ ಮಧ್ಯದಲ್ಲಿ ವಿಘ್ನ ಬಂದ ಹಾಗಾಯಿತು.
ಹಾ. ಹೌದು.
ಇನ್ನು ಮುಂದೆ?
ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ. ಶ್ರೀರಂಗರಾಯರು ಈವಾಗಲೇ ಮರಣವನ್ನು ಹೊಂದಿದ್ದಾರೆ.
ಸರಿ.
ಅವರಿಗೊಬ್ಬ ಮಗ ಇದ್ದಾನೆ, ರಾಮರಾಯ ಅಂತ.
ಹಾ.
ನನ್ನ ಆಶ್ರಯದಲ್ಲಿ ಬೆಳೆಯುತ್ತಲಿದ್ದಾನೆ. ಇದೇ ಮುಹೂರ್ತಕ್ಕೆ ಅನುಗುಣವಾಗಿ ಅವನನ್ನು ಪಟ್ಟ ಏರಿಸೋಣ.
ಆಗಲಿ.